ಹಲಗೂರು ಹೋಬಳಿ ಗೊಲ್ಲರಹಳ್ಳಿ ನಂಜಾಪುರ ಗ್ರಾಮದ ನಾಗಮುತ್ತೂರವರ 6 ವರ್ಷದ ಮಗುವಿಗೆ ಬ್ಲಡ್ ಕ್ಯಾನ್ಸರ್ ಆಗಿದ್ದು ಮೈಸೂರು ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿತ್ತು. ಅವರ ಕಷ್ಟಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ 25,000 ರೂಪಾಯಿ ನಗದನ್ನ ನೀಡಿದ್ದಾರೆ. ನಂಜಾಪುರ ಗ್ರಾಮದ ನಾಗಮುತ್ತು ಅವರು ಮಾತನಾಡಿ, ನನ್ನ ಮಗುವಿಗೆ ಅನಾರೋಗ್ಯದಿಂದ ಆಸ್ಪತ್ರೆಗೆ ತೋರಿಸಿದೆ, ನಂತರ ಗೊತ್ತಾಯಿತು ಮಗುವಿಗೆ ಬ್ಲಡ್ ಕ್ಯಾನ್ಸರ್ ಆಗಿದೆ ಅಂತ ಮಂಡ್ಯದಲ್ಲಿ ತಿಳಿಸಿದ್ರು. ನಂತರ ಮೈಸೂರಿನ ನಾರಾಯಣ ಹೃದಯ ಹಾಸ್ಪಿಟಲ್ಗೆ ಬರೆದುಕೊಟ್ರು. ನನ್ನ ಮಗು ಈಗ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದು, ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಶ್ ಅವರು 25,000 ರೂಪಾಯಿ ಸಹಾಯಧನ ಕೊಟ್ಟಿದ್ದಾರೆ. ನಮ್ಮ ಮಗುವಿಗೆ 12 ಲಕ್ಷಕ್ಕೂ ಹೆಚ್ಚು ಖರ್ಚಾಗುತ್ತೆ, ದಯಮಾಡಿ ನಮಗೆ ಸಹಾಯ ಮಾಡಿ ಅಂತ ಮನವಿ ಮಾಡಿದ್ರು.
ನನ್ನ ಮಗ 6 ವರ್ಷದವನವನೇ, ಅವನಿಗೆ ಬ್ಲಡ್ ಕ್ಯಾನ್ಸರ್ ಇದೆ, ಹಣ ಅವಶ್ಯಕತೆ ಇದೆ. ನಾನು ಗೌರ್ಮೆಂಟು ಮಂಡ್ಯ ಹಾಸ್ಪಿಟಲ್ ತೋರಿದೆ, ಅಲ್ಲಿ ಆಗಲ್ಲ ಅಂದ್ಬಿಟ್ಟು ನಾರಾಯಣ ಹೃದಯಾಲಯ ಮೈಸೂರಿಗೆ ಕಳಿಸಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಅವನಿಗೆ 10ರಿಂದ 12 ಲಕ್ಷ ಅಮೌಂಟ್ ಬೇಕು ಅಂತ ಹೇಳಿದ್ದಾರೆ. ನಮ್ಮೂರ ಗ್ರಾಮಸ್ಥರ ನಂಬರ್ ಆಗಿರುವ ರಾಜೇಶ್ ಅಣ್ಣವರು ಅನ್ನೋರು 25,000 ದಾನ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಜನ ದುಡ್ಡಿನ ಅವಶ್ಯಕತೆ ಇದೆ. ಆದಷ್ಟು ನಿಮ್ಮ ಕೈಲಿ ಆದಷ್ಟು TV ನೋಡುವಂಥ ಭಕ್ತಾದಿಗಳು ಹಣಕಾಸನ್ನು ಸಹಾಯ ಮಾಡಬೇಕಂತ.
ಗ್ರಾಮ ಪಂಚಾಯಿತಿ ಸದಸ್ಯ ರಾಜೇಶ್ ಮಾತನಾಡಿ, ನಮ್ಮ ಪಂಚಾಯಿತಿ ವ್ಯಾಪ್ತಿಯ ನಂಜಾಪುರ ಗ್ರಾಮದ ನಾಗಮುತ್ತೂರವರ ಮಗು ಬ್ಲಡ್ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದು, ನಾನು 25,000 ಸಹಾಯಧನ ಕೊಟ್ಟಿದ್ದೇನೆ. ದಯಮಾಡಿ ನೀವು ಸಹ ಮಗುವಿನ ಕಷ್ಟಕ್ಕೆ ಸ್ಪಂದಿಸಿ ಧನ ಸಹಾಯ ಮಾಡಿ ಅಂತ ಮನವಿ ಮಾಡಿದ್ರು.
ನಮ್ಮೂರಿನ ಗ್ರಾಮದ ನಂಜಾಪುರದ ನಾಗಮುತ್ತುನವರು ಮಗನಿಗೆ ಹುಷಾರಿರಲಿಲ್ಲ. ಅವ್ರಿಗೆ ಕ್ಯಾನ್ಸರ್ ಇರೋದ್ರಿಂದ ನಾನು ನೋಡಿದೆ, ನನಗೊಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಇದರಿಂದ ನನಗೆ ಏನೋ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡಬೇಕಂತ ಆಸಕ್ತಿ ಬಂದಿರೋದ್ರಿಂದ ನಾನು ಅವರಿಗೆ ನನ್ನ ಕೈಲಾದಷ್ಟು ಒಂದು 25,000 ದುಡ್ಡನ್ನು ಸಹಾಯ ಮಾಡಿದ್ದೇನೆ. ನಿಮ್ಮ ಕೈಲಾದಷ್ಟು, ಪಾಪ ತುಂಬ ತೊಂದರೆಯಲ್ಲಿದ್ದಾರೆ, ಯಾರಾರ ಆಸಕ್ತಿ ಉಳ್ಳವರು ಹೆಚ್ಚಿನ ಒಂದು ಸ್ವಲ್ಪ ಸಹಾಯವನ್ನು ಮಾಡಿ.
ಇದೇ ಸಂದರ್ಭದಲ್ಲಿ ರಾಜೇಶ್, ಭಾಸ್ಕರ್, ರಾಜು, ಆನಂದ್, ಸಿದ್ದರಾಜು, ಶ್ರೀನಿವಾಸ್, ನಾಗಮುತ್ತು, ದೇವರಾಜ್ ಹಾಜರಿದ್ದರು.